Welcome back to my channel. ಸ್ನೇಹಿತರೆ, ಈ ದಿನ ಯಾವುದೇ ಒಂದು ಪೂಜೆ, ವ್ರತ, ಮಂತ್ರಗಳಿಲ್ಲದೆ ಅತಿ ಸುಲಭವಾಗಿ ನಿಮ್ಮ ಆರ್ಥಿಕ ಸಮಸ್ಯೆಗಳನ್ನು ತೊಲಗಿಸಿಕೊಳ್ಳುವ ತುಂಬ ಸರಳವಾದ ವಿಧಾನನ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ಇದು ತುಂಬ ವಿಶೇಷವಾಗಿರುತ್ತೆ ಹಾಗೂ ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಗಂಗಾ ಜಲ ಅನ್ನೋದು ಇಟ್ಕೊಂಡಿರ್ತೀರ. ಬೈ ಚಾನ್ಸ್ ನೀವು ಇಟ್ಕೊಂಡಿಲ್ಲ ಅಂದರೆ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಚಿಕ್ಕ ಬಾಟ್ಲಲ್ಲಿ ಕೂಡ ಸಿಗುತ್ತೆ. ತುಂಬ ಜನ ಯಾತ್ರಾ ಸ್ಥಳಗಳಿಗೆ ಹೋದಾಗ ಗಂಗಾಜಲ ಕೂಡ ತಂದು ಇಟ್ಕೊಂಡಿರ್ತಾರೆ. ಗಂಗಾಜಲ ಅನ್ನೋದು ತುಂಬ ಶ್ರೇಷ್ಠವಾದಂಥದ್ದು. ಆ ಒಂದು 2 ಹನಿ ನೀರನ್ನು ನಾವು ಆ ಗಂಗಾಜಲನ ನಮ್ಮ ಮನೆಯಲ್ಲಿರುವ ನೀರಿಗೆ ಸೇರಿಸ್ಕೊಂಡ್ರೆ ಅದು ಪೂರ್ತಿಯಾಗಿ ಗಂಗಾಜಲ ಆಗುತ್ತೆ. ಆ ಜಲನ ತಗೊಂಡು ನೀವು ಶುಕ್ರವಾರದ ದಿನ ಸ್ನೇಹಿತರೆ ತಾಮ್ರದ ಚೊಂಬಲ್ಲಿ ನೀರು ತಗೊಳ್ಬೇಕು. ಅದ್ರ ಜೊತೆ 4-5 ತೊಟ್ಟು ನೀವು ಗಂಗಾಜಲನ ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ಪೂರ್ತಿಯಾಗಿ ಗಂಗಾಜಲ ಆಗುತ್ತೆ. ಈ ಗಂಗಾಜಲನ ನೀವು ಸಂಧ್ಯಾಕಾಲದಲ್ಲಿ ಅಂದರೆ ಶುಕ್ರವಾರದ ದಿನ ನೀವು ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಬಹುದು. ಆದರೆ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಶ್ರೇಷ್ಠವಾಗಿರುತ್ತೆ, ತುಂಬ ಅನುಕೂಲ ಕೂಡ ಆಗುತ್ತೆ. ಆಗ ನಿಮ್ಮ ಗೋಡೆಗಳಿಗೆ ಕೆಳಗಡೆ ಚೆಲ್ಲೋದಕ್ಕೆ ಹೋಗಬೇಡಿ. ಗೋಡೆಗಳಿಗೆ ನೀವು ಹಾಕಿ ಆ ನೀರನ್ನು ಸ್ವಲ್ಪ ಪ್ರೋಕ್ಷಣೆ ಥರ ಚೆಲ್ಲೋ ಥರ ಹಾಕಿ. ಅದು ಕೆಳಗಡೆ ಬಿದ್ದರೆ ಬೀಳಬಹುದು, ಆದರೆ ನೀವು ಡೈರೆಕ್ಟಾಗಿ ಕೆಳಗಡೆ ಹಾಕೋದಕ್ಕೆ ಹೋಗಬೇಡಿ. ಆಮೇಲೆ ಸೀಲಿಂಗ್ ಅಂತ ಏನು ಹೇಳ್ತೀವಿ, ಆ ಸೀಲಿಂಗ್ ಮೇಲೆ ಕೂಡ ನೀವು ಈ ಗಂಗಾಜಲನ ಹಾಕಿ. ನಿಮ್ಮ ಪ್ರತಿ ಮನೆ ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಕೋಣೆಗಳಿರುತ್ತೋ ಅಷ್ಟು ಕೋಣೆಗಳಿಗೂ ಕೂಡ ನೀವು ಈ ಗಂಗಾಜಲನ ಹಾಕಿ ಸ್ನೇಹಿತರೆ. ಹೀಗೆ ಬಾತ್ರೂಮ್ ಒಂದು ಬಿಟ್ಟು ನೀವು ಈ ಗಂಗಾಜಲನ ಶುಕ್ರವಾರದ ದಿನ ಮಾತ್ರ ಹಾಕಿದ್ದೇ ಆದರೆ ಏನೇ ನಿಮ್ಮ ಆರ್ಥಿಕ ಸಮಸ್ಯೆ ಇದ್ದರೂ, ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇದ್ರೂ ಆ ನೆಗೆಟಿವಿಟಿಯಿಂದ ಮನೆಯಲ್ಲಿ ನಿಮ್ಮ ಕೆಲಸಗಳು ನಿಂತೋಗಿರುತ್ತೆ. ಕೆಲಸಕ್ಕೆ ಹೋಗೋ ಜಾಗದಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆಗಳಿರುತ್ತೆ, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಇರಲ್ಲ. ಮಕ್ಕಳಿದ್ರೂ ಕೂಡ ಅವರೇನಾದರೂ ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿರ್ತಾರೆ ಹಾಗೂ ಕೆಲಸಕ್ಕೆ ಹೋಗುವ ಏಜ್ ಇದ್ದರೂ ಕೂಡ ಕೆಲಸಕ್ಕೆ ಹೋಗುವ ಆಸಕ್ತಿ ತೋರಿಸ್ತಾ ಇರೋದಿಲ್ಲ ಸ್ನೇಹಿತರೆ. ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡ್ತಾ ಇರೋದಿಲ್ಲ. ಈ ರೀತಿ ಎಲ್ಲನೂ ಮನೆಯಲ್ಲಿ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಈ ಸರಳವಾದ ವಿಧಾನನ ನೀವು ಪ್ರತಿ ಶುಕ್ರವಾರ ಕೂಡ ಮಾಡ್ಕೊಳ್ಬಹುದು. ಸೀಲಿಂಗಿಗೂ ಕೂಡ ಹಾಕಿ, ಪ್ರತಿ ಕೋಣೆಗೂ ಹಾಕಿ, ಬಾತ್ರೂಮ್ಗೊಂದು ಬಿಟ್ಟು ಇನ್ನೆಲ್ಲ ಕೋಣೆಗಳಿಗೂ ಹಾಕ್ತಾ ಬಂದರೆ ನಿಮ್ಮ ಎಲ್ಲ ಸಂಕಷ್ಟಗಳು ಸ್ನೇಹಿತರೆ ತೊಲಗೋಗಿ ಆರ್ಥಿಕ ಸಮಸ್ಯೆ ಅನ್ನೋದು ಅತಿ ಮುಖ್ಯವಾಗಿ ಕಾಡ್ತಾ ಇರುವಂಥದ್ದು ಪ್ರತಿಯೊಬ್ಬರಿಗೂ.
ಈಗಿನ ಪರಿಸ್ಥಿತಿಯಲ್ಲಿ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇರ್ತೀವಿ. ದುಡಿಯುವ ದುಡ್ಡು ನಿಲ್ಲಲ್ಲ ನಮಗೆ, ಇನ್ನು ನಾವು ಆದಾಯ ಅಂತ ನೋಡೋದಕ್ಕೆ ಆಗೋದೇ ಇಲ್ಲ. ನಾಲ್ಕು ಕಾಸು ಕೂಡ ನಾವು ಮಿಕ್ಸಿ ಎತ್ತಿಡೋದಕ್ಕೂ ಆಗೋದಿಲ್ಲ. ಇನ್ನೂ ದುಡಿತಾ ಇದ್ದೀವಿ ಅಂದರೆ ಅದರ ಎರಡರಷ್ಟು ಸಾಲ ಮಾಡ್ಕೊಂಡಿರ್ತೀವಿ. ಈ ರೀತಿ ನಾನಾ ರೀತಿಯಲ್ಲಿ ತೊಂದರೆಗಳು ಪಡ್ತಾ ಇದ್ದರೆ ಈ ಗಂಗಾಜಲ ಅನ್ನೋದು ನಮಗೆ ತುಂಬ ಪವಿತ್ರವಾದಂಥದ್ದು. ಈ ಸರಳ ವಿಧಾನನ ನೀವು ಫಾಲೋ ಮಾಡಿ, ತುಂಬ ವಿಶೇಷವಾಗಿರುತ್ತೆ. ಎಷ್ಟು ಸರಳವಾದ ವಿಧಾನ, ಆದರೆ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ ಮನೆಯಲ್ಲಿ ಅಭಿವೃದ್ಧಿ ಕಾಣಬೇಕು ಅನ್ನೋದಿದ್ದರೆ ನೀವು ಈ ರೀತಿ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಯಾವಾಗಲೂ ನಮ್ಗೆ ಗೊತ್ತಿರಲ್ಲ ಸ್ನೇಹಿತರೆ, ಯಾವಾಗಲೂ ಮನೆಯಲ್ಲಿ ಕಿರಿಕಿರಿ ಅಥವಾ ಇನ್ನೇನೋ ನೆಗೆಟಿವಿಟಿಯಿಂದ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಮನೆಯಲ್ಲಿ ಅಶಾಂತಿ ತುಂಬಿರುತ್ತೆ, ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ, ಹಾಸ್ಪಿಟ್ಲಿಗೆ ಖರ್ಚು ಮಾಡ್ತಾ ಇರ್ತೀವಿ, ಈ ರೀತಿ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿದ್ರೆ ಮನೆ ತುಂಬ ಸಮೃದ್ಧಿಯಾಗಿರುತ್ತೆ, ಆರ್ಥಿಕ ಸಮಸ್ಯೆಗಳು ತೊಲಗಿ ನಮಗೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ಕೂಡ ಬರೋದಕ್ಕೆ ತುಂಬ ಮಾರ್ಗಗಳು ಅನ್ನೋದು ಸೃಷ್ಟಿಯಾಗುತ್ತೆ. ತಪ್ಪದೇ ಈ ವಿಧಾನನ ನೀವು ಕೂಡ ಫಾಲೋ ಮಾಡಿ, ನಿಮ್ಮ ಆರ್ಥಿಕ ಸಮಸ್ಯೆಯನ್ನು ಎಲ್ಲ ತೊಲಗೋಗಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ.